Hi friends, ಎಲ್ಲರಿಗೂ ನಮಸ್ಕಾರ. Gagan cooking channel ಸ್ವಾಗತ. ಹೊಸದಾಗಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡಿ. ಬನ್ನಿ, ಇವತ್ತು ಸಿಂಪಲ್ ಆದ recipe chiya seeds oats recipe ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಈ ರೆಸಿಪಿ ತುಂಬ ಜನ ಸಣ್ಣ ಆಗೋದಕ್ಕೆ ಓಟ್ಸ್ನ ಬಳಕೆ ಮಾಡ್ತಾರೆ, ಹಾಗೆ ಹೆಲ್ದಿ ಫುಡ್ ಕೂಡ. ಈಗ ನಾನಿಲ್ಲಿ ಪಚ್ಚಬಾಳೆಹಣ್ಣು ಎರಡು ತಗೊಂಡಿದ್ದೀನಿ. ಈಗ ಸ್ನ್ಯಾಶ್ ಮಾಡ್ಕೊಳ್ಬೇಕು. ಹಾಗೆ ಓಟ್ಸನ್ನ ಬೇಯಿಸದೆ ಹಾಗೆ ನೀರಿನಲ್ಲಿ ನೆನೆ ಹಾಕಿ ತಿನ್ನೋದ್ರಿಂದ ಪ್ರೋಟೀನ್ ಹೆಚ್ಚು ಸಿಗುತ್ತೆ. ಈಗ ಇದಕ್ಕೆ ಓಟ್ಸ್ನ ಹಾಕ್ಕೊಳ್ಬೇಕು. ಸಫಲ ಓಟ್ಸು
ಗಡ್ಡಿ ಬೆದರಿಸ್ತಾ ಇದೆಯಾ?
ದೊಡ್ಡ ಸ್ಪೂನಲ್ಲಿ ಮೂರಿಂದ ನಾಲ್ಕು ಸ್ಪೂನ್ ಹಾಕ್ಕೊಳ್ಬೇಕು.
ನೀವು ನಿಮ್ಮಮ್ಮ ಮಾತಾಡೋದನ್ನ ನಾನು ಕೇಳಿಸ್ಕೊಂಡೆ.
ಇದಕ್ಕೆ ಒಂದು ಗ್ಲಾಸ್ ನೀರು ಹಾಕಬೇಕು. ನೀರು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು.
ಸಂಸಾರದ ಗುಣ ನಡಿಬೇಕು ಯಾರಿಗೆ ತಾನೇ ಇಷ್ಟ ಆಗಲ್ಲ ಹೇಳಿ ನೋಡಿ. ಯಾರು ತಾನೇ ಒಪ್ಕೊಳ್ಳಲ್ಲ? ನಾನು ಹೇಳಿದ್ದು ಆ ರೀತಿ ಪ್ರೀತಿ ಅಲ್ಲ.
ಇದಕ್ಕೀಗ ಚಿಯಾ ಸೀಡ್ಸು ಒಂದು ಎರಡು ಸ್ಪೂನ್ ಆಗೋಷ್ಟು ಚಿಯಾ ಸೀಡ್ಸ್ ಹಾಕ್ಕೊಳ್ಬೇಕು. ಸಣ್ಣ ಸ್ಪೂನಲ್ಲಿ ಎರಡು ಸ್ಪೂನು.
ಸತ್ಯ ಹೇಳ್ತಾ ಇದ್ದೀನಿ ಸೀತಮ್ಮವ್ರೆ.
ಹಾಗೆ ಜೇನುತುಪ್ಪ ಒಂದರಿಂದ ಎರಡು ಸ್ಪೂನ್ ಹಾಕ್ಕೊಳ್ಬೇಕು. ಹಾಕೊಂಡಿಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಮಿಕ್ಸ್ ಆಗಿದ ಮೇಲಿಂದ ಈಗ ಅರ್ಧ ಗಂಟೆ ನೆಂದಿರೋದಾಗಿದೆ ನೋಡಿ, ಈ ರೀತಿ ಆಗುತ್ತೆ. ಇದರಲ್ಲಿ ಹೆಚ್ಚು ಪ್ರೋಟೀನ್ ಸಿಗುತ್ತೆ. ಈಗ ನೀರಿನಲ್ಲಿ ನೆನೆಯೋಕ್ಕಾಕಿ ತಿನ್ನೋದ್ರಿಂದ ತುಂಬ ಹೆಚ್ಚು ಪ್ರೋಟೀನ್ ಸಿಗುತ್ತೆ. ಈ ರೆಸಿಪಿ ಇಷ್ಟ ಆಯ್ತಂದರೆ ಕಮೆಂಟ್ ಮಾಡಿ, ಲೈಕ್ ಕೊಟ್ಟು ಶೇರ್ ಮಾಡಿ. ಹಾಗೆ Gagan cooking channel subscribe ಆಗಿ. ಈ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು.